ದ್ವಿತೀಯ ಭಾಷೆ ಕನ್ನಡವನ್ನು ಓದುವ 6ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಸ್ವಾಗತ. ಸಾಮಾನ್ಯವಾಗಿ ದ್ವಿತೀಯ ಭಾಷೆ ಕನ್ನಡ ಇಂಗ್ಲೀಷ್ ಮಾಧ್ಯಮದ ವಿದ್ಯಾರ್ಥಿಗಳಿಗೆ ಇರುತ್ತದೆ. ಈಗ ನಿಮ್ಮ ಮೂರನೇ ಪಾಠ Koogutidepakshi, ಇದರ ಬಗ್ಗೆ ನೋಡೋಣ. ಮೊದಲಿಗೆ ಒಂದು ವಾಕ್ಯದಲ್ಲಿ ಉತ್ತರಿಸಿರಿ. ನಾರದ ಗಡ್ಡೆ ಎಲ್ಲಿದೆ? ನಾರದ ಗಡ್ಡೆ ರಾಯಚೂರು ಸಮೀಪವಿದೆ. ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಯಾವ ರೀತಿ ಇತ್ತು? ಪಕ್ಷಿ ಕೂಗುತ್ತಿದ್ದ ಬೋಳು ಮರ ಎಲೆಗಳಿಲ್ಲದೆ, ಹೂಗಳಿಲ್ಲದೆ, ಹಣ್ಣು ಕಾಯಿಗಳಿಲ್ಲದೆ ಒಣಗುತ್ತಿರುವ ಮರವಾಗಿತ್ತು. ಮಕ್ಕಳು ಮಾಡಿದ ಸತ್ಕಾರ್ಯವನ್ನು ಪಕ್ಷಿಗಳು ಹೇಗೆ ಮೆಚ್ಚಿಕೊಂಡವು? ಮಕ್ಕಳು ಮರಕ್ಕೆ ಮರುಜನ್ಮ ನೀಡಿದರು. ಇದನ್ನು ನೋಡಿ ಮಕ್ಕಳ ಸತ್ಕಾರವನ್ನು ಪಕ್ಷಿಗಳು ಮೆಚ್ಚಿಕೊಂಡವು. ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದ ಸಂಗತಿ ಯಾವುದು? ಮರದ ಸೊಬಗು ಮಕ್ಕಳ ಮನಸ್ಸಿಗೆ ಉಲ್ಲಾಸ ತಂದಿತು. ಪಕ್ಷಿಯ ಮಾತುಗಳಿಗೆ ಬಶೀರ್ ಏನೆಂದು ಪ್ರತಿಕ್ರಿಯಿಸಿದನು? ಮರದ ಬಗ್ಗೆ ಪಕ್ಷಿಗಳು ಹೊಂದಿರುವ ಭಾವುಕತೆ ಹಾಗೂ ಅಭಿಮಾನದ ಬಗ್ಗೆ ಅಚ್ಚರಿ ಉಂಟಾಗುತ್ತದೆ ಎಂದು ಪಕ್ಷಿಯ ಮಾತುಗಳಿಗೆ ಬಶೀರ್ ಪ್ರತಿಕ್ರಿಯಿಸಿದನು. ಪಕ್ಷಿ ಮಾತುಗಳನ್ನು ಕೇಳಿದ ದಿವ್ಯಾ ಯಾವ ತೀರ್ಮಾನಕ್ಕೆ ಬಂದಳು? ಪಕ್ಷಿಯ ಮಾತುಗಳನ್ನು ಕೇಳಿದ ದಿವ್ಯಾ ಹಸಿರೇ ನಮ್ಮ ಉಸಿರು ಎಂಬ ತೀರ್ಮಾನಕ್ಕೆ ಬಂದಳು. ಬೋಳುಮರ ಮೊದಲಿನಂತೆ ಹೇಗೆ ಜೀವ ತಳೆಯಿತು? ಬೋಳುಮರ ಮೊದಲಿನಂತೆ ಚಿಗುರೊಡೆದು ಎಲೆಗಳು, ಹೂವುಗಳು, ಕಾಯಿಗಳು, ಹಣ್ಣುಗಳಿಂದ ಮತ್ತೆ ಜೀವ ತಳೆಯಿತು. ಪಕ್ಷಿಗಳು ಯಾವುದನ್ನು ಮೆಚ್ಚಿ ಹಾಡು ಹಾಡಿದವು? ಪಕ್ಷಿಗಳು ಮಕ್ಕಳು ಮಾಡಿದ ಸತ್ಕಾರವನ್ನು ಮೆಚ್ಚಿ ಹಾಡು ಹಾಡಿದವು. ಈ ಅಭ್ಯಾಸದಲ್ಲಿ ಸ್ವಲ್ಪ ಪ್ರಶ್ನೋತ್ತರಗಳನ್ನು ನಂತರ ಬರೆದಿದ್ದು, ನಡುವೆ ನಿಮ್ಮ ಭಾಷಾಭ್ಯಾಸವನ್ನು ಬರೆದಿದ್ದೇನೆ, ನೋಡಿಕೊಳ್ಳಿ. ಪ್ರಶ್ನೋತ್ತರಗಳು ನಂತರದಲ್ಲಿ ಇವೆ. ಒಂದು ವಾಕ್ಯದ ಪ್ರಶ್ನೆ ಬಿಟ್ಟು ಹೋಗಿತ್ತು, ಅದನ್ನು ನೋಡಿ. ಮಕ್ಕಳ ಸತ್ಕಾರ್ಯಕ್ಕೆ ಮರ ಹೇಗೆ ಋಣ ತೀರಿಸಿತು? ಮಕ್ಕಳ ಸತ್ಕಾರ್ಯಕ್ಕೆ ಮರವು ಮೆಲುಗಾಳಿಗೆ ಎಲೆಗಳನ್ನು ಅಲುಗಾಡಿಸಿ ಸಂಗೀತವನ್ನು ನೀಡುವುದರ ಮೂಲಕ ಋಣ ತೀರಿಸಿತು. ಬಿಟ್ಟ ಸ್ಥಳಗಳನ್ನು ಬರೆಯಿರಿ. ನಾರದ ಗಡ್ಡೆಯು ಕೃಷ್ಣಾ ನದಿಯಲ್ಲಿದೆ. ಎಲ್ಲಿದೆ? ಕೃಷ್ಣಾ ನದಿಯಲ್ಲಿದೆ. ಹಕ್ಕಿಗಳ ಕುಹೂ ಕುಹೂ ಕಲರವ ಕಿವಿಗೆ ಇಂಪಾಗಿತ್ತು. ಮರವು ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣ ಆಗಿತ್ತು. ಹಸಿರೇ ನಮ್ಮ ಉಸಿರು ಎಂದು ಎಲ್ಲೆಡೆ ಸಾರೋಣ. ಸ್ವಂತ ವಾಕ್ಯಗಳಲ್ಲಿ ಬರೆಯಿರಿ. ಇಂಚರ. ಹಕ್ಕಿಗಳ ಇಂಚರವು ಕವಿಗಳಿಗೆ ಪ್ರೇರಣೆಯಾಗಿದೆ. ಕಂಗೊಳಿಸು. ಉದ್ಯಾನವನವು ಸುಂದರವಾದ ಹೂಗಳಿಂದ ಕಂಗೊಳಿಸುತ್ತಿದೆ. ಬಣ್ಣಗೆಡು. ಹಳೆಯದಾದಂತೆ ರವಿಯ ಮನೆಯ ಗೋಡೆಗಳು ಬಣ್ಣಗೆಡುತ್ತಿರುವುದನ್ನು ನೋಡಿದನು.
ಇದುವರೆಗೂ ಸಬ್ಸ್ಕ್ರೈಬ್ ಆಗದವರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಹಾಗೂ ನಾವು ಮಾಡುವ ವಿಡಿಯೋಗಳನ್ನು ನಿರಂತರವಾಗಿ ನೋಡಿ. ನಿಮ್ಮ ವರ್ಗದ ಎಲ್ಲ ಪಾಠ ಮತ್ತು ಪದ್ಯಗಳ ಪ್ರಶ್ನೋತ್ತರಗಳು ಸದ್ಯದಲ್ಲಿ ನಮ್ಮ ಚಾನಲ್ನಲ್ಲಿ ಲಭ್ಯವಾಗಲಿದ್ದು, ನೀವು ನಿರಂತರವಾಗಿ ನಮ್ಮ ಚಾನಲನ್ನು ನೋಡುತ್ತಾ ಇರಿ. ಈಗ ಮುಂದಿನ ಪ್ರಶ್ನೋತ್ತರಗಳನ್ನು ನೋಡೋಣ. ಪ್ರವಾಸ. ಪ್ರತಿ ವರ್ಷ ನಮ್ಮ ಶಾಲೆಯಲ್ಲಿ ಪ್ರವಾಸ ಹೋಗುತ್ತೇವೆ. ಉಲ್ಲಾಸ. ಆಟವಾಡುವುದರಿಂದ ಮಕ್ಕಳ ಮನಸ್ಸು ಉಲ್ಲಾಸಗೊಳ್ಳುತ್ತದೆ. ಕನಿಕರ. ಭಿಕ್ಷುಕನ ಸ್ಥಿತಿಯನ್ನು ನೋಡಿ ರವಿಗೆ ಕನಿಕರ ಉಂಟಾಯಿತು. ಸತ್ಕಾರ್ಯ. ಮಕ್ಕಳಿಗೆ ಸತ್ಕಾರ್ಯಗಳನ್ನು ಮಾಡಲು ಕಲಿಸಬೇಕು. ಕೆಳಗಿನ ಪ್ರಶ್ನೆಗಳಿಗೆ 2-3 ವಾಕ್ಯಗಳಲ್ಲಿ ಉತ್ತರಿಸಿರಿ. ಕೃಷ್ಣಾ ನದಿಯ ಓಟ ಯಾವ ರೀತಿ ನಯನ ಮನೋಹರವಾಗಿದೆ? ಕೃಷ್ಣಾ ನದಿಯು ಮೈದುಂಬಿ ಹರಿಯುತ್ತಿದೆ. ಅದರ ಬೆಳ್ಳನೆಯ ನೊರೆಯು ಬಲು ಚಂದವಾಗಿದೆ. ಅದರ ಭೋರ್ಗರೆತ ತೂರಾಟ, ಚೆಲ್ಲಾಟ, ಹರಿಯುವ ಓಟ ನಯನ ಮನೋಹರವಾಗಿದೆ. ನಾರದ ಗಡ್ಡೆಯ ವಿಶೇಷತೆಗಳೇನು? ಕೃಷ್ಣಾ ನದಿಯಲ್ಲಿ ಅತ್ಯಂತ ಸುಂದರವಾದ ಗಡ್ಡೆ ನಾರದ ಗಡ್ಡೆ. ಇಲ್ಲಿ ನಾರದ ಮುನಿಗಳು ತಪಸ್ಸು ಮಾಡಿದ್ದರು ಎಂಬ ಪ್ರತೀತಿ ಇದೆ. ಇಲ್ಲಿ ಶಿವ ದೇವಾಲಯವಿದೆ. ಇದು ಸದಾ ಹಚ್ಚ ಹಸಿರಿನಿಂದ ಕೂಡಿರುತ್ತದೆ. ನಾರದಗಡ್ಡೆಯಲ್ಲಿ ನಾರದ ಮುನಿಗಳು ತಪಸ್ಸು ಮಾಡಿದ್ದರು ಎಂಬ ಪ್ರತೀತಿ ಇದೆ. ಆದ್ದರಿಂದ ಇದು ಈ ನಾರದಗಡ್ಡೆಯ ವಿಶೇಷತೆ ಅಂತ ನಾವು ಹೇಳ್ಬೋದು. ವಿದ್ಯಾರ್ಥಿಗಳು ಒತ್ತಕ್ಷರ, ದೀರ್ಘ ಇತ್ಯಾದಿಗಳನ್ನು ಗಮನಿಸಬೇಕು. ಈಗ ಮುಂದಿನ ಪ್ರಶ್ನೆಗಳನ್ನು ನೋಡೋಣ. ಗಣೇಶನು ಪಕ್ಷಿಯನ್ನು ಏನೆಂದು ಪ್ರಶ್ನಿಸಿದನು? ಗಣೇಶನು ಪಕ್ಷಿಯನ್ನು, ಏ ಸುಂದರ ಪಕ್ಷಿಯೇ, ಎಲ್ಲರೂ ಸಂತೋಷದಿಂದ ಇದ್ದಾರೆ, ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಏನದು ನಿನ್ನ ಅಳಲು ಎಂದು ಪ್ರಶ್ನಿಸಿದನು. ಬೋಳಾಗುವುದಕ್ಕೆ ಮೊದಲು ಮರದ ಸೊಬಗು ಹೇಗಿತ್ತೆಂದು ಪಕ್ಷಿ ವಿವರಿಸಿತು. ಮರದ ತುಂಬ ಹಸಿರೆಲೆಗಳು, ಟೊಂಗೆ ಟೊಂಗೆಗೂ ಹೂ ಹಣ್ಣುಗಳಿಂದ ಮರವು ಕೂಡಿತ್ತು. ಅದರ ಕೆಳಗೆ ತಂಪಾದ ನೆರಳು ಮನೆ ಮಾಡಿತ್ತು. ನೂರಾರು ಪಕ್ಷಿಗಳಿಗೆ ಆಶ್ರಯ ತಾಣವಾಗಿತ್ತು. ಪಕ್ಷಿಗೆ ಮರದ ಮೇಲೆ ಪ್ರೀತಿ ಬೆಳೆಯಲು ಕಾರಣವೇನು? ಪಕ್ಷಿಯ ಅಜ್ಜ ಅಜ್ಜಿ, ಅಣ್ಣ ತಮ್ಮ, ಅಕ್ಕ ತಂಗಿ ಎಲ್ಲರೂ ಈ ಮರದಲ್ಲಿಯೇ ಹುಟ್ಟಿ ಬೆಳೆದವರು. ಪಕ್ಷಿ ಕೂಡ ಅಲ್ಲೇ ಹುಟ್ಟಿದ್ದು. ಇದು ಸಹಜವಾಗಿ ಪಕ್ಷಿಗೆ ಮರದ ಬಗ್ಗೆ ಪ್ರೀತಿ ಬೆಳೆಯಲು ಕಾರಣವಾಯಿತು. ಸಸ್ಯವೈದ್ಯರು ಮರವನ್ನು ಹೇಗೆ ಉಪಚರಿಸಿದರು? ವೈದ್ಯರು ಮರವನ್ನು ಸಂಪೂರ್ಣವಾಗಿ ನೋಡಿದರು, ಟೊಂಗೆಯನ್ನು ಗಮನಿಸಿದರು, ಏನೇನೋ ವಿಚಾರ ಮಾಡಿ ಬೇರುಗಳಿಗೆ ಚುಚ್ಚುಮದ್ದು ನೀಡಿದರು, ಒಣಗಿದ ಭಾಗಕ್ಕೆ ಔಷಧಿ ಸವರಿದರು. ಈ ಕೆಳಗಿನ ಮಾತುಗಳನ್ನು ಯಾರು ಯಾರಿಗೆ ಹೇಳಿದರು ತಿಳಿಸಿರಿ.
ನೀನೇಕೆ ನೋವಿನಿಂದ ಕೂಗುತ್ತಿದ್ದೀಯಾ? ಈ ಮಾತನ್ನು Koogutide Pakshi ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಈ ಮಾತನ್ನು ಗಣೇಶನು ಪಕ್ಷಿಗೆ ಕೇಳಿದನು. ಈ ಮರದ ಮೇಲೆ ಅಷ್ಟೊಂದು ಪ್ರೀತಿಯೇ? ಈ ಮಾತನ್ನು Koogutide Pakshi ಎಂಬ ಪಾಠದಿಂದ ಆಯ್ದುಕೊಳ್ಳಲಾಗಿದೆ. ಹೀಗೆ ಲತಾ ಪಕ್ಷಿಯನ್ನು ಪ್ರಶ್ನಿಸಿದಳು. ನಾನು ಇಲ್ಲಿಯೇ ಜನ್ಮ ತಾಳಿದೆ. ಈ ಮಾತನ್ನು Koogutide Pakshi ಎಂಬ ಪಾಠದಿಂದ ಆರಿಸಲಾಗಿದೆ. ಈ ಮಾತನ್ನು ಪಕ್ಷಿಯು ಮಕ್ಕಳಿಗೆ ಹೇಳಿತು. ಮಕ್ಕಳೇ ಗಮನಿಸಿ, ಎರಡನೇ ಪ್ರಶ್ನೆಯಲ್ಲಿ ಪಕ್ಷಿ ಎಂಬ ಕಾಟದಿಂದ ಅಂತಾಗಿದೆ. Koogutide Pakshi ಎಂಬ ಪಾಠದಿಂದ ಎಂದು ತಿದ್ದಿಕೊಳ್ಳಬೇಕು. ಟೈಪ್ ಮಾಡುವಲ್ಲಿ ಮಿಸ್ಟೇಕ್ ಆಗಿದೆ. ಯಾರು ಯಾರಿಗೆ ಹೇಳಿದರು ಅಷ್ಟು ಹೇಳಿದರೆ ನಡೆಯುತ್ತದೆ. ಇರಲಿ ಎಂದು ಪಾಠದ ಇದನ್ನು ಕೂಡ ಹೇಳಿದರೆ ಉತ್ತಮ. ಗೆರೆ ಹಾಕಿದ ಪದಗಳ ಬದಲಾಗಿ ಬೇರೆ ಪದಗಳನ್ನು ಬಳಸಿ ಬರೆಯಿರಿ. ಎಲೆಗಳು ಉದುರಿ ಮರದ ಸೊಬಗು ಬಣ್ಣಗೆಟ್ಟಿತ್ತು. ಇಲ್ಲಿ ಬಣ್ಣಗೆಟ್ಟಿತ್ತು ಎಂಬುದು ಗೆರೆ ಹಾಕಿದ ಪದ, ಅದರ ಬದಲಿಗೆ ನಿಮಗೆ ಕಳೆಗುಂದಿತ್ತು ಎಂದು ಬರೆಯಬಹುದು. ಹಾಗೆಯೇ ಜುಳು ಜುಳು ಹರಿಯುವ ನೀರಿನ ಸೊಬಗೇ ಸೊಬಗು, ಸೊಬಗೇ ಸೊಬಗು ಬದಲಾಗಿ ಮನೋಹರವೇ ಮನೋಹರ ಅಂತ ಹೇಳಬಹುದು. ಮರದ ಟೊಂಗೆ ಟೊಂಗೆಗಳಲ್ಲಿ ಹೂವು ರಾರಾಜಿಸಿದವು, ರಾರಾಜಿಸಿದವು ಬದಲಾಗಿ ಕಂಗೊಳಿಸಿದವು ಅಂತ ಹೇಳಬಹುದು. ನೀರು ಹಾಕಿದ್ದರಿಂದ ಮರದಲ್ಲಿನ ಹೀಚುಕಾಯಿ ಹಣ್ಣುಗಳು ಜೀವ ತಳೆದವು, ಜೀವ ತಳೆದವು ಅನ್ನೋದು ಬದಲಿಗೆ ಹುಟ್ಟಿಕೊಂಡವು ಅಂತ ಹೇಳಬೇಕು. ನೀವು ನಾನು ಕೊಟ್ಟಿರುವಂಥ ಇನ್ನೊಂದು ಪದವನ್ನು ತೆಗೆದುಕೊಂಡು ಆ ವಾಕ್ಯವನ್ನು ಬರೆಯಬೇಕು. ಉದಾಹರಣೆಗೆ, ನೀರು ಹಾಕಿದ್ದರಿಂದ ಮರದಲ್ಲಿನ ಈಚುಕಾಯಿ ಹಣ್ಣುಗಳು ಹುಟ್ಟಿಕೊಂಡವು. ಹೀಗೆ ಈ ಪದಗಳಿಂದ ಸ್ವರಾಕ್ಷರಗಳನ್ನು ಗುರುತಿಸಿ ಬರೆಯಿರಿ. ಅಬ್ದುಲ್ ಅ, ಇಲಿ ಇ, ಊರು ಉ, ಓತಿ ಖ್ಯಾತ ಓ, ಐರಾವತ ಐ. ಅತ್ಯಂತ ಸುಲಭವಾಗಿವೆ. ಕೆಳಗಿನ ಪದಗಳಲ್ಲಿ ಅನುಸ್ವಾರ ಇರುವ ಪದಗಳಿಗೆ ಚೌಕವನ್ನು ಹಾಗೂ ವಿಸರ್ಗ ಇರುವ ಪದಗಳಿಗೆ ವೃತ್ತವನ್ನು ಹಾಕಿರಿ. ಇಲ್ಲಿ ನೋಡಿ, ಅನುಸ್ವಾರ ಇರುವ ಪದಗಳು ಹೊಂಬಣ್ಣ, ಕಂಗೊಳಿಸು, ಒಂದು, ಕಂಬನಿ, ಟೊಂಗೆ. ಇವುಗಳಿಗೆ ನೀವು ಚೌಕವನ್ನು ಹಾಕಬೇಕು. ವಿಸರ್ಗ ಇರುವ ಪದಗಳು ಅಂತಃಪುರ, ದುಃಖ, ಭಾಗಶಃ. ಇವುಗಳಿಗೆ ನೀವು ಚೌಕವನ್ನು ಹಾಕಬೇಕು. ಈ ಪದಗಳಿಗೆ ವಿರುದ್ಧಾರ್ಥಕ ಪದಗಳನ್ನು ಬರೆಯಿರಿ. ಸುಂದರ, ಕುರೂಪ, ಅರ್ಥ, ಅನರ್ಥ, ಮೆಲ್ಲನೆ, ಬೇಗನೆ, ಅಭಿಮಾನ, ದುರಭಿಮಾನ, ಬುಡ, ಮೇಲೆ, ಸಂತೋಷ, ದುಃಖ. ಮುಂದಿನ ಪಾಠಗಳು ಮತ್ತು ಪದ್ಯಗಳನ್ನು ಕೂಡ ನಾವು ಮಾಡಲಿದ್ದು, ಎಲ್ಲವನ್ನು ನಮ್ಮ ಚಾನೆಲ್ನಲ್ಲಿ ತಪ್ಪದೇ ನೋಡ್ರಿ. ವಿದ್ಯಾರ್ಥಿಗಳಿಗೆ ವಂದನೆಗಳು.